ಎಲ್ಲ ನಮ್ಮ ಸೌಜನ್ಯ ಹೋರಾಟಗಾರ ನಮಸ್ತೆ. ನಾವಿವತ್ತು ಬೆಳಗಾವಿ ಜಿಲ್ಲೆ ಸವದತ್ತಿಗೆ ಬಂದಿದ್ದೀವಿ. ಕಾರಣ ಎಲ್ಲರಿಗೂ ಗೊತ್ತಿರ್ಬೋದು, ತುಂಬ ಜನ ಫೋನ್ ಮಾಡ್ತಾಯಿದ್ರು, ಮಹೇಶನ ಎಲ್ಲಿದ್ದಾರೆ, ಅವ್ರನ್ನ ಬಂಧನ ಮಾಡ್ತಾ ಇದ್ದಾರೆ ಅಂತ ಬರೆದಾಕ್ತಾ ಇದ್ದಾರೆ, ಹೌದಾ ಹೌದಾ ಅಂತ. ಈ ಏನಂತ ಹೇಳ್ಬೇಕಂತ ಹೇಳಿದ್ರೆ, ಈ ಬರೆದಾಕುವವರು ಯಾವುದೋ ಅತ್ಯಾಚಾರಿ ಹುಟ್ಟರು. ನಾನು ಹೇಳ್ಬಾರ್ದು, ಆದರೆ ಹೇಳಲೇಬೇಕಾಗತ್ತೆ. ಇವರೆಲ್ಲ ಒಂದಪ್ಪನಿಗೆ ಹುಟ್ಟಿರೋದಲ್ಲ, ಅತ್ಯಾಚಾರಿ ಹುಟ್ಟಿದವರು ಇದನ್ನೆಲ್ಲ ಬರೆದಾಕ್ತಾರೆ. ಏನು ಕಾನೂನೆಲ್ಲ ನೀವು ಪರ್ಚೇಸ್ ಮಾಡ್ಕೊಂಡಿದ್ದೀರಾ, ಎಲ್ಲ ನಿಮ್ಮ ನಿಮ್ಮ ಅಂಡ್ರಲ್ಲಿದೆಯಾ ಕಾನೂನೆಲ್ಲ? ಇವತ್ತು ನೋಡಿ, ಸವದತ್ತಿ ಕೋರ್ಟ್ ಮುಂದೆ ನಿಂತಿದ್ದೀನಿ ನಾನು. ಇವರು ಕರ್ನಾಟಕ ರಾಜ್ಯದ ಎಷ್ಟು ಕೋರ್ಟನ್ನು ಲೆಕ್ಕ ಮಾಡ್ಬೇಕಾದ್ರೆ ಅಷ್ಟು ಕೋರ್ಟಲ್ಲಿ ಇವರು ಪ್ರಕರಣ ದಾಖಲು ಮಾಡಿದ್ದಾರೆ. ಇವರ ಕೆಲಸನೇ ಇದು. ಯಾವುದಾದೊಂದು ರೀತಿಯಲ್ಲಿ ಸೌಜನ್ಯ ಹೋರಾಟವನ್ನು ಹೊರಗೆ ತರಬಾರ್ದು, ಅತ್ಯಾಚಾರಿಯ ಮುಖ ಅತ್ಯಾಚಾರಿಗಳ ಹಾಗೂ ಅತ್ಯಾಚಾರ ರಕ್ಷಕ ರಕ್ಷಕರನ್ನು ಜೈಲಿಗೆ ಕಳಿಸಬಾರ್ದು ಎಂಬ ಉದ್ದೇಶದಿಂದ ಜನರ ದಾರಿ ತಪ್ಪಿಸುವ ಕೆಲಸವನ್ನು ಮಾಡ್ತಾ ಇದ್ದೀವಿ ಮಾಡ್ತಾ ಇದ್ದಾರೆ ಅವರು. ಅದಕ್ಕೋಸ್ಕರ ನಾವು ಹೇಳ್ತಾ ಇದ್ದೀವಿ, ನಮ್ಮ ಸೌಜನ್ಯ ಹೋರಾಟಗಾರರು ಯಾವುದಕ್ಕೂ ತಲೆ ಕೆಡಿಸಬೇಡಿ. ಯಾವನಾದರೂ ನಿಮಗೆ ಧೈರ್ಯವಾಗಿ ಈ ರೀತಿಯಲ್ಲಿ ಈ ವಿಷಯ ಅಂತ ಬರೆದಾಕ್ಲಿಕ್ಕಿದ್ರೆ ನೇರವಾಗಿ ನಾವು ಮಾಡೋ ವಿಡಿಯೋ ಮಾಡಿ ಹಾಕಿ. ಅದು ಒಂದು ಅಪ್ಪನಿಗೆ ಹುಟ್ಟಿದವನ ಕೆಪಾಸಿಟಿ ಅದು, ಗೊತ್ತಾಯ್ತಲ್ಲ? ಅತ್ಯಾಚಾರಿಗಳೇ, ನೀವು ನಿಮ್ಮ ಮನೆಯ ಹೆಣ್ಣು ಮಕ್ಕಳ, ನಿಮ್ಮ ಹೆಂಡತಿ ಮಕ್ಕಳು ಮೊದಲನಾಗಿ ರಕ್ಷಣೆ ಮಾಡಿ, ಆ ನಂತರ ಬನ್ನಿ ನಮ್ಮ ವಿಷಯಕ್ಕೆ ಬರಲಿಕ್ಕೆ. ಇಷ್ಟು ಮಾತ್ರ ನಿಮಗೆ ಹೇಳ್ತಾ ಇದ್ದೀನಿ.